Love, sex, girlfriend exchange ದಂಧೆ ನಡೀತಾ ಇದೆ. ಬೆಂಗಳೂರಲ್ಲಿ ಗರ್ಲ್ ಫ್ರೆಂಡ್ ಎಕ್ಸ್ಚೇಂಜ್ ದಂಧೆ. ಯುವತಿಯರೇ ಹುಷಾರ್ ಹುಷಾರ್, ಪ್ರೀತಿ ಹೆಸರಲ್ಲಿ ಗರ್ಲ್ ಫ್ರೆಂಡ್ ಸ್ವಾಪ್ ಮಾಡ್ತಾರೆ ಹುಷಾರ್. ಪಾರ್ಟಿಗೆ ಅಂತ ಕರೆದು ಗೆಳತಿಯರ ಶೇರಿಂಗ್ ಮಾಡಲಾಗ್ತಾ ಇದೆ. ಸ್ವಿಂಗರ್ಸ್ ಹೆಸರಿನ ವಾಟ್ಸಾಪ್ ಗ್ರೂಪ್ನ ಕರಾಳ ದಂಧೆ ಬೆಳಕಿಗೆ ಬಂದಿದೆ. ಯುವತಿಯ ದೂರಿನಿಂದ ಸಿಸಿಬಿ ಖೆಡ್ಡಾಗೆ ಬಿದ್ದಿದ್ದಾರೆ ಸ್ವಿಂಗರ್ಸ್ ಗ್ಯಾಂಗ್. ಬೆಡ್ ಶೇರಿಂಗ್ ಒಪ್ಪದ ಯುವತಿಯ ಮೇಲೆ ರೇಪ್ ನಡೆಸಿದ್ದಾರೆ ಗ್ಯಾಂಗ್ನವರು. ರೇಪ್ ವಿಡಿಯೋ ಮಾಡಿ ಯುವತಿಗೆ ಬ್ಲಾಕ್ ಮೇಲ್ ಮಾಡ್ತಿದ್ರು ದುರುಳರು. ನೊಂದ ಯುವತಿ ಸಿಸಿಬಿಗೆ ದೂರು ದಾಖಲಿಸಿದಾಳೆ. ದೂರು ದಾಖಲಿಸಿದ್ದರಿಂದ ಕಾಮುಕರು ಅಂಧರಾಗಿದ್ದಾರೆ. ಸಿಸಿಬಿ ಪೊಲೀಸರಿಂದ ಹರೀಶ್, ಹೇಮಂತ್ ಇವರಿಬ್ಬರನ್ನು ಕೂಡ ಬಂಧಿಸಲಾಗಿದೆ. ಆರೋಪಿಗಳ ಮೊಬೈಲ್ನಲ್ಲಿ ಯುವತಿಯರ ಬೆತ್ತಲೆ ಫೋಟೋ, ವಿಡಿಯೋಗಳು ಪತ್ತೆಯಾಗಿದ್ದಾವೆ. ಅದೇ ವಿಡಿಯೋ ತೋರಿಸಿ ಯುವತಿಯರಿಗೆ ಬ್ಲಾಕ್ ಮೇಲ್ ಮಾಡ್ತಿತ್ತು ಈ ಗ್ಯಾಂಗ್ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಸ್ವಿಂಗರ್ಸ್ ಎನ್ನುವ ಹೆಸರಿನಲ್ಲಿ ಪಾರ್ಟಿಗೆ ಕರೆದು ಪರಸ್ಪರ ಗರ್ಲ್ ಫ್ರೆಂಡ್ಸ್ಗಳನ್ನ ಎಕ್ಸ್ಚೇಂಜ್ ಮಾಡಿಕೊಳ್ಳುವ ದಂಧೆ ಇದು ಬೆಂಗಳೂರಿನಲ್ಲಿ ಬೆಳಕಿಗೆ ಬಂದಿದೆ. ಈಗ ಈ ಸಂಬಂಧ ಸಿಸಿಬಿ ಪೊಲೀಸರು ಇಬ್ಬರನ್ನ ಬಂಧಿಸಿದ್ದು, ವಿಚಾರಣೆ ವೇಳೆ ಆಘಾತಕಾರಿ ಮಾಹಿತಿ ಪತ್ತೆಯಾಗಿದೆ. ಆರೋಪಿಗಳ ಮೊಬೈಲ್ನಲ್ಲಿ ಯುವತಿಯರ ಬೆತ್ತಲೆ ಫೋಟೋ, ವಿಡಿಯೋಗಳು ಪತ್ತೆಯಾಗಿದ್ದಾವೆ. ಯುವಕನೋರ್ವ ಪರಿಚಯಸ್ಥ ಯುವತಿಯನ್ನ ಪಾರ್ಟಿಗೆ ಅಂತ ಕರೆದು ಬಳಿಕ ಸ್ನೇಹಿತನ ಜೊತೆಗೆ ಸಹಕರಿಸುವಂತೆ ಬಲವಂತ ಮಾಡಿದ್ದಾನೆ. ಇದಕ್ಕೆ ಒಪ್ಪದಿದ್ದಕ್ಕೆ ಸ್ನೇಹಿತರ ಜೊತೆಗೆ ಸೇರಿ ಯುವತಿಯ ಮೇಲೆ ಅತ್ಯಾಚಾರ ಎಸಗಿದ್ದಾರೆ. ಇನ್ನು ನೊಂದ ಯುವತಿ ಘಟನೆ ಸಂಬಂಧ ಸಿಸಿಬಿಗೆ ದೂರು ನೀಡಿದ್ದು, ಕೂಡಲೇ ಅಲರ್ಟ್ ಆದ ಪೊಲೀಸರು ಕರಾಳ ದಂಧೆಯನ್ನ ನಡೆಸ್ತಾ ಇದ್ದಂಥ ಕಾಮುಕರನ್ನ ಅರೆಸ್ಟ್ ಮಾಡಿದ್ದಾರೆ. ಬಂಧಿತರನ್ನ ಹರೀಶ್, ಹೇಮಂತ್ ಅಂತ ಗುರುತಿಸಲಾಗಿದೆ. ಹಾಗಾಗಿನೇ ಇನ್ನು ಮುಂದೆ ಬೆಂಗಳೂರಿನಲ್ಲಿ ಈ ಮಹಿಳೆಯರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ, ಯುವತಿಯರು. ಯಾಕೆ ಅಂತ ಹೇಳಿದ್ರೆ, ಯಾರೋ ಬಂದು ಪ್ರೀತಿ ಮಾಡ್ತೀನಿ ಅಂತ ಅಂದಾಗ ಕಣ್ಮುಚ್ಚಿ ಒಪ್ಕೊಳ್ಳೋದಲ್ಲ. ಆತನ ಹಿಂದೆ ಮುಂದೆ ಏನು, ಆತನ ಬ್ಯಾಕ್ಗ್ರೌಂಡ್ ಏನು, ಜೊತೆಗೆ ಆತ ಎಂಥವನು, ಇದೆಲ್ಲವನ್ನು ಕೂಡ ತಿಳ್ಕೊಳ್ಬೇಕಾಗುತ್ತೆ. ಇನ್ಯಾವುದೋ ಆಮಿಷವನ್ನ ಒಡ್ಡಿ ಹೆಣ್ಣು ಮಕ್ಕಳನ್ನ ಈ ರೀತಿಯಾಗಿ ಖೆಡ್ಡಾಗೆ ಕೆಡುತ್ತಾ ಇದ್ದಾರೆ ಕೆಲವೊಂದಿಷ್ಟು ಕ್ರಿಮಿಗಳು. ಹಾಗಾಗಿನೇ ಬೆಂಗಳೂರಿನಲ್ಲಿ ಮತ್ತು ರಾಜ್ಯದ ಬೇರೆ ಬೇರೆ ಕಡೆಗೆ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಯುವಕ ಮತ್ತು ಯುವತಿಯರು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಯುವಕರು ಕೂಡ ಅಷ್ಟೇ ಬೇರೆ ಬೇರೆ ಆಮಿಷಗಳನ್ನ ಒಡ್ಡಿ ಬೇರೆ ಬೇರೆ ಒಳ್ಳೆಯ ಯುವಕರನ್ನು ಕೂಡ ಹಾಳು ಮಾಡುವಂಥ ಗ್ಯಾಂಗ್ಗಳು ಕೂಡ ಶುರುವಾಗಿದ್ದಾವೆ. ಹಾಗಾಗಲೇ ಒಳ್ಳೆ ಯುವಕರು ಒಳ್ಳೆಯ ಜೀವನವನ್ನು ನಡೆಸಬೇಕಾಗುತ್ತೆ. ಇಲ್ಲವಾದರೆ ಇಲ್ಲಿ ಕಠಿಣ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತೆ. ತಪ್ಪು ಹಾದಿ ಹಿಡಿದ್ರೆ ಮುಗೀತು ಕತೆ. ಹಾಗೆಯೇ ಯುವತಿಯರು ಕೂಡ ಈ ಗ್ಯಾಂಗ್ಗಳು ಸೃಷ್ಟಿಯಾಗ್ಬಿಟ್ಟಿದ್ದಾವೆ. ಸ್ವಿಂಗರ್ಸ್ ನೋಡಿ ಹೆಂಗಾಗ್ಬಿಟ್ಟಿದೆ ಅಂತ ಅಂದರೆ, ಫಾರಿನ್ ಕಂಟ್ರಿಯಲ್ಲಿ ಏನು ನಡೀತಾ ಇದೆಯೋ ಅದು ಭಾರತಕ್ಕೂ ಕೂಡ ಕಾಲಿಟ್ಟು ಬಿಟ್ಟಿದೆ. ಇಂಥ ದಂಧೆ ಕಾಲಿಟ್ಟಿದೆ ಅಂದಾಗ ನಿಜಕ್ಕೂ ಆಶ್ಚರ್ಯ ಆಗೋಗ್ಬಿಟ್ಟಿದೆ. ಇಂಥ ಮಾಹಿತಿಗಳು ತಂದೆ ತಾಯಿಗಳಿಗೆ ಹೋಗ್ಬಿಟ್ರೆ ಅಲ್ಲಿಗೆ ಈ ಹೆಣ್ಣು ಮಕ್ಕಳನ್ನು ಬೇರೆ ರಾಜ್ಯಗಳಿಗೆ ಹೋಗಲಿ, ಬೇರೆ ನಮ್ಮ Bengaluru ಇಗೂ ಕೂಡ ದುಡಿಯೋದಕ್ಕೆ ಕಳಿಸಲ್ಲ, ಮನೆಯಿಂದ ಆಚೆ ಕೂಡ ಕಳಿಸೋದಿಲ್ಲ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿ ಹೋಗ್ಬಿಡುತ್ತೆ.